ಅತ್ತೆ ಹೇಳುತ್ತೆ, ಯಾರು ಈ ಭಟ್ಟ? ಹಾಂ, ಈ ಭಟ್ನಿಗೂ ನಿಮ್ಗೆ ಏನು ಸಂಬಂಧ?
ಮಾತಾಡಮ್ಮ, ಅವಳು ಕೇಳ್ತಾವಳಲ್ಲ, ಮಾತಾಡು.
ಅವನು ನನ್ನ ಮಗನಪ್ಪ. ನಿಮ್ಮ ಮಗನ? ನಿಮ್ಗಿರೋದು ಒಬ್ಳೆ ಮಗಳು ತಾನೇ? ಹಾಂ, ನಿಮ್ಮ ಮಗನ ಹೆಂಗತ್ತನತ್ತೆ? ಮದುವೆಗೆ ಮುಂಚೆನೇ ಹುಟ್ಟಿದ್ದಮ್ಮ ಇವನು.
ಎಂಥ ಜನನಮ್ಮ ನೀವು? ಹಾಂ, ಅಷ್ಟು ಅಲ್ದಿರ ಹೇಳೋರ ದೊಡ್ಡೋರು, ಮಲ್ತಾಯಿ ಮಲ್ತಾಯಿನೇ ಎತ್ತತಾಯಿ ಎತ್ತತಾಯಿನೇ ಅಂತ. ಹಾಂ, ನಿನ್ನ ಮಲ್ತಾಯಿ ಬುದ್ಧಿನೇ ತೋರಿಸ್ಬಿಟ್ಟಲ್ಲಮ್ಮ ನೀನು. ಹಾಂ,
ಹಾಗಾದ್ರೆ ಈ ಭಟ್ಟನ ನಮ್ಮ ಮನೆ ಕೆಲಸಕ್ಕೆ ಕಳಿಸಿದ್ದು, ಆಮೇಲೆ ಇವಳು ಸಾಹಿತ್ಯ ನಮ್ಮ ಅಜಯ್ಗೆ ತಲೆಗೊಡೆದಿದ್ದು, ಇದೆಲ್ಲ ಪ್ರೀ ಪ್ಲ್ಯಾನು ನಿಮ್ದೇನೇನೆ? ಹಾಂ, ನಿಮ್ಮನ್ನು ಮೆಚ್ಕೊಬೇಕಾಗಿರೋದೇ ಅತ್ತೆ, ಮೆಚ್ಕೊಬೇಕಾಗಿರೋದೆ.
ನನ್ಗೆ ಆವತ್ತೇ ಅನುಮಾನ ಬಂತಮ್ಮ, ನೀನು ಹತ್ತು ಲಕ್ಷ ದುಡ್ಡು ಬೇಕು ಅಂತ ಮನೆಗೆ ಬಂದಾಗೆ ಅನುಮಾನ ಬಂತು, ಏನೋ ನಾಟಕ ಆಡ್ತಾವಳೆ ಅಂತ. ಅದಕ್ಕೆ ನಾವು ದುಡ್ಡು ಕೊಡಿಲ್ಲ ನಿಂಕ. ಅಲ್ಲಮ್ಮ, ಹೇಳ್ಬೋದಾಗಿತ್ತಲ್ಲ ನಮ್ಮ ಹತ್ರ, ಹಿಂಗೆಲ್ಲನೂ ಕಾಟ ಕೊಡೋ ಬದಲು. ಹಾಂ, ಅದ್ರಾಗೂ ಮೊಮ್ಮಗಳು ಹಾಂ ನೋಡಕ್ಕೆ ಹೋದ್ರೆ ಅಜಯ್ ತಂಗಿ ಆಗಬೇಕು, ಅಂಥವ್ರಿಗೆಲ್ಲ ಒಂದು ಕೆಟ್ಟ ಕೆಟ್ಟ ಸಂಬಂಧ ಕಟ್ತೀಯಲ್ಲಮ್ಮ. ಇಷ್ಟು ವಯಸ್ಸಾಗಿ ನಿನ್ಗಿನ್ನೂ ಬುದ್ಧಿ ಬಂದಿಲ್ಲೇನಮ್ಮ? ಹಾಂ, ಇನ್ನೂ ಬುದ್ಧಿ ಬಂದಿಲ್ಲ? ಹೇಳ್ಬೇಕಾಗಿತ್ತು, ಏನಾಯ್ತು ಆ ವಿಷಯ ನಮ್ಮ ಹತ್ರ.
ಏನೋ ಆವಾಗ ಹೇಳಕ್ಕೆ ಧೈರ್ಯ ಬರೀಲಪ್ಪ, ಏನೋ ಹಿಂಗೆ ಹೆಚ್ಚು ಕಮ್ಮಿ ಆಗೋಯ್ತು. ಇವನ್ನ ಅಲ್ಲಿ ಇಲ್ಲಿ ಹಾಸ್ಟ್ಲಾಗೆ ಅಲ್ಲಿ ಇಲ್ಲಿ ಬಿಟ್ಟು ಓದಿಸ್ತಾ ಇದ್ನಿ, ಏನೋ ಓದಿಲ್ಲ. ಆಮೇಲೆ ಅಲ್ಲಿ ಓದೋದು ಬಿಟ್ಬಿಟ್ಟು ಯಾವುದೋ ಹೋಟ್ಲಾಗ ಹೋಗಿ ಕೆಲ್ಸಕ್ಕೆ ಸೇರ್ಕೊಂಬಿಟ್ನು. ಅಲ್ಲಿ ಭಟ್ರ ಕೆಲಸ ಮಾಡ್ಕೊಂಡಿದ್ನು. ನಾನು ನಿಮ್ಮ ಮನೆಗೆ ಅಡುಗೆ ಕೆಲಸ ಇರ್ತದೆ ಅಂತ ನಿಮ್ಮ ಮನೆಗೆ ಕಳ್ಸಿದ್ನಪ್ಪ. ಏನೋ ಆ ಟೈಮಾಗ ಕೆಟ್ಟ ಬುದ್ಧಿ, ನನಗೆ ಕ್ಷಮಿಸ್ಬಿಡಪ್ಪ ಅಖಿಲ, ನನಗೆ ಕ್ಷಮಿಸ್ಬಿಡಮ್ಮ, ಏನೋ ಆಗೋಯ್ತು. ಅದೇಂಗತ್ತೆ ಕ್ಷಮಿಸಕತ್ತೈತೆ? ಹಾಂ, ಇವಳು ಸಾಹಿತ್ಯ ಮಾಡಿರೋ ಕೆಲ್ಸಕ್ಕೆ ಇವತ್ತು ನನ್ನ ಮಗನು ತಲೆ ಇಟ್ಕೊಂಡು ಕುತ್ಕೊಂತಾನೆ ಒಂದು ವಾರ ಒಂದು ಹದಿನೈದು ದಿವಸ. ಇವಳಿಂದ ಎಷ್ಟು ಅನಾಹುತ ಆಗಿಲ್ಲ ನಮ್ಗೆ, ಎಷ್ಟು ತೊಂದರೆ ಆಗಿಲ್ಲ. ಹಾಂ, ಇದಕ್ಕೆಲ್ಲ ನೀನೇ ಸೂತ್ರಧಾರಿ ಅಂತ ನಮ್ಗೆ ಇವತ್ತೇ ಗೊತ್ತಾಗಿದ್ದು. ಅದೆಷ್ಟು ದ್ವೇಷ ಇಟ್ಕೊಂಡಿದ್ದೆ ಅತ್ತೆ ನಮ್ಮ ಮೇಲೆ. ನಾವೇನು ಕಮ್ಮಿ ಮಾಡಿದ್ರಿ ನಿಂಗೆ? ಹಾಂ, ದುಡ್ಡು ಕೊಡ್ತೀವಂದ್ರೆ ಬೇಡ ಅಂತೀಯ, ಇಲ್ಲಿಗೆ ಬಂದು ಇರು ಅಂತಂದ್ರು ಅದು ನಾನು ಬರಲ್ಲ, ನಾನು ಹಳ್ಳಿನಾಗೆ ಇರ್ತೀನಿ ಅಂತೀಯ. ಇನ್ನು ಏನು ಮಾಡ್ಬೇಕ ಮಾಡ್ಬೇಕತ್ತೆ ನಿಂಗೆ? ಹಾಂ, ಅಲ್ಲ ಅತ್ತೆ, ಇವಾಗ ತಪ್ಪಾಯ್ತು ಅಂತ ಕೇಳಿದ್ರೆ ಏನು ಪ್ರಯೋಜನ? ಎಲ್ಲ ಮುಗ್ದೋದ್ಮೇಲೆ ನನ್ನ ಮಗನ ಇವತ್ತು ಒಂದು ವಾರ ತಲೆ ಇಟ್ಕೊಂಡು ಕುತ್ಕೊಂತಾನೆ, ತಲೆನೋವು ತಡಿಲಾಡ್ತೀರಾ? ಹಾಂ, ಇದಕ್ಕೆಲ್ಲ ನೀವೇ ಸೂತ್ರಧಾರರು ಅಂತಾಯ್ತು. ಅಲ್ಲ, ಇವ್ರನ್ನೆಲ್ಲ ಇಲ್ಲಿ ಕರ್ಕೊಂಡು ಇಷ್ಟು ದಿವಸದಿಂದ ಇದ್ದೀರಲ್ಲ ಮನೆಗೆ, ಇವ್ರನ್ನೆಲ್ಲ ಇಟ್ಕೊಂಡು ನಮ್ಗೆ ಒಂದೇ ಒಂದು ಮಾತು ತಿಳಿಲಲ್ಲ ಅತ್ತೆ. ಅದಕ್ಕೆ ನೀವು ನಮ್ಮ ಬರಲ್ಲ, ನಿಮ್ಮ ಮನೆಗೆ ಬರಲ್ಲ ಬರಲ್ಲ ಅಂತ ಹೇಳ್ತಾ ಇದ್ದಿದ್ದು. ನಾವಿನ್ನೇನೋ ಹಳ್ಳಿ ಒಳಗೆ ಇದ್ದಿದ್ದು ರೂಢಿಯಾಗಿ ಸಿಟಿ ಒಳಗಿರೋಕ್ಕೆ ಇಷ್ಟ ಇಲ್ಲ ಅಂತ ನಾ ಎಮ್ಮನ್ಕ ಅಂತ ನಾವು ಅನ್ಕೊಂಡಿದ್ರಿ. ನೀನು ನೋಡಿದ್ರೆ ಈ ಕೆಲಸ ಮಾಡ್ತಾ ಇದೀಯ ಇಲ್ಲಿ. ಹಾಂ, ಮೆಚ್ಚಬೇಕಾಗಿದ್ದಿದೆ ಅತ್ತೆ, ಮೆಚ್ಚಬೇಕಾಗಿರೋದೆ ನಿಮ್ಮನ್ನ. ಏನಮ್ಮ ಸುನಂದಮ್ಮ, ಹಾಂ, ಮೊಮ್ಮಗಳು ಹುಟ್ಟವಳೆ, ಮೊಮ್ಮಗಳನ್ನ ಆಡಿಸ್ಕೊಂಡು ಇರೋದು ಬಿಟ್ಬಿಟ್ಟು ಏನಮ್ಮ ನಿಂದಿಲ್ಲಿ? ಹಾಂ, ಏನು ನಾಚಿಕೆ ಮನ ಮರ್ಯಾದೆ ಏನೂ ಇಲ್ಲ. ಅಲ್ಲ, ಈ ವಯಸ್ಸಿನಾಗ ಹಿಂಗೆ ಬಂದಿದೆಯಲ್ಲಮ್ಮ, ಏನು ಹೇಳ್ಬೇಕು ನಿಮ್ಮಂಥವ್ರಿಗೆಲ್ಲ? ಹಾಂ, ಇನ್ನೂ ಇಂಥ ಜನಗಳವರ ಭೂಮಿ ಮೇಲೆ. ಶಂಕರ, ಈ ಮನೇನೋ ಆಮೇಲೆ ಜಮೀನು ಅಷ್ಟು ಐತಲ್ಲ, ಅದನ್ನು ಇವನ ಹೆಸ್ರಿಗೆ ಮಾಡಿಕೊಟ್ಬಿಡಪ್ಪ. ನೀವಂತೂ ಇಲ್ಲಿಗೆ ಬರಲ್ಲ ಮಾಡಲ್ಲ, ಅವನನ್ನ ಮಾಡ್ಕೊಂಡಿರ್ತಾನೆ, ಏನೋ ಓಟ್ಲಿಕ್ಕಂತಾರಂತೆ, ಓಟ್ಲಿಕ್ಕೊಂಡು ಎಲ್ಲನ ಬದುಕೊಂಡ್ಲೆ. ಈ ಮನೆ ಜಮೀನು ಅವನ ಹೆಸ್ರಿಗೆ ಮಾಡಿಕೊಟ್ಬಿಡಪ್ಪ.
ನೋಡಮ್ಮ, ನಮ್ಮ ಕೈಗೆ ಏನೂ ಇಲ್ಲ ಇವಾಗ. ಏನಿದ್ರು ಎಲ್ಲ ವಿಜಯ್ಗೆ ಬಿಟ್ಬಿಟ್ಟಿದ್ದೀನಿ ವ್ಯವಹಾರ. ಅವನನ್ನು ಕೇಳು, ಅಜಯ್ನೂ ಕೇಳು, ಅವ್ರು ಒಪ್ಪಿದ್ರೆ ಮಾರಾಯಂಗ ಈ ಬಟ್ನೆ ಹೆಸ್ರಿಗೆ ಮಾಡಿಸ್ಕೊಮ್ಮ. ನಮ್ದೇನು ಅಭ್ಯಂತರ ಇಲ್ಲ, ನಾವಿಲ್ಲಿಗೆ ಬರೋದು ಇಲ್ಲ, ಇನ್ನು ಬೇಡ ಬೇಡ. ನನಗಂತೂ ನಿನ್ನ ಮುಖದರ್ಶನ ನಾನು ಸತ್ರು ಬೇಡ. ನೀನು ಇಂಥವಳು ಅಂತ ಅಂದ್ಕೊಂಡಿರಿಲ್ಲಮ್ಮ. ಅದೇ ನಿನ್ನ ಸ್ವಂತ ಮಗನಾಗಿದ್ದಿದ್ರೆ ನಾನು ಇಷ್ಟೊಂದು ಮೋಸ ಮಾಡ್ತಾ ಇದ್ದೇನಮ್ಮ? ಇಷ್ಟೊಂದು ಮೋಸ ಮಾಡ್ತಾ ಇದ್ದೇನಕ್ಕ? ಹಾಂ, ನನ್ನ ಮಕ್ಕಳನ್ನೇ ಟಾರ್ಗೆಟ್ ಮಾಡಿದ್ಯಲ್ಲ ನೀನು. ನಿನ್ನ ಮನ್ಸೊಳಗೆ ಇನ್ನೆಂಥ ದ್ವೇಷ ಇರಬೇಡ. ಏನಮ್ಮ ಮಾಡಿದ್ರೆ ನಾನು ನನ್ನ ಮಕ್ಕಳು? ಹಾಂ,
ಏನೋ ಅವನಿಗೊಂದು ಸ್ವಲ್ಪ ದುಡ್ಡು ಇಸ್ಕೊಡೋಣ ಅಂತಪ್ಪ, ನೀವು ಕೊಡಲ್ಲ ಅಂತ ಹಿಂಗೆಲ್ಲ ಮಾಡೋದ್ನಪ್ಪ ಶಂಕರ, ನನಗೆ ಕ್ಷಮಿಸ್ಬಿಡು.
ನಮ್ಮ ಹತ್ರ ಒಂದು ಮಾತು ಕೇಳಬೇಕಾಗಿತ್ತು. ನಾವು ಒಪ್ತಾ ಇದ್ರೋ ಬಿಡ್ತಾ ಇದ್ರೋ ಅದ್ರ ಕಥೆ ಬೇರೆ. ಏನಿದ್ರೆ ಅದನ್ನ ಹೇಳ್ಬೇಕಾಗಿತ್ತು ನಮ್ಮ ಹತ್ರ ಬಂದು. ಈ ಕೆಲಸ ಮಾಡು ಅಂತ ಯಾರಮ್ಮ ಹೇಳ್ತಾಯಿದ್ರು? ಹಾಂ, ಅದೇ ನನ್ನ ಎತ್ತು ತಾಯಿ ಆಗಿದ್ರೆ ಈ ಕೆಲಸ ಮಾಡೋಳ? ಬೇರೆಯವ್ರು ಬೇರೆಯವರೇ ತಾಯಿ ತಾಯಿನೇ ಅಮ್ಮ.
ಏನಮ್ಮ ಸುನಂದಮ್ಮ, ಬತ್ತೀಯಾ? ಊರ್ಕೋತಾ ಇದ್ರಿ ನಾವು? ಹಾಂ
ಇಲ್ಲ ಅಖಿಲಮ್ಮ, ಬರಲ್ಲ. ಮನೆ ಬಿಟ್ಟು ಬಂದ್ಬಿಟ್ಟಿದ್ದೀನಿ. ಕಷ್ಟನೋ ಸುಖನೋ ಗೋಪಾಲನ ಜೊತೆಗೆ ಇರ್ತೀನಿ.
ಅಖಿಲಮ್ಮ, ಇದು ನಿಮ್ಮ ಕೈಯೆಲ್ಲ ಕಾಲು ಅನ್ಕೊಂತೀನಿ ಅಖಿಲಮ್ಮ. ಆ ಅವಳನ್ನ ಕರ್ಕೊಂಡು ಹೊರ್ಟೋಗಿ ಅವ್ರ ಊರಾಗ ಬಿಟ್ಬಿಡು ಅಖಿಲಮ್ಮ. ನಮ್ಮ ಕೈಯಲ್ಲಿ ಜೀವನ ಮಾಡೋದು ಕಷ್ಟ, ಇನ್ನು ಇವಳನ್ನು ಎಲ್ಲಿ ಸಾಕೋದಮ್ಮ? ನನ್ನ ಗಂಡ ಒಂದು ದಿವಸ ಈ ಊರಾಗಿದ್ದರೆ ಇನ್ನೊಂದು ದಿವಸ ಬೇರೆ ಊರಾಗಿರ್ತಾನೆ. ನಿನ್ನ ಕಾಲ್ಗಾದರೂ ಬೀಳ್ತೀನಮ್ಮ, ಅವಳನ್ನ ಕರ್ಕೊಂಡೋಗಿ ಅವ್ರ ಊರಾಗ ಬಿಟ್ಬಿಡಮ್ಮ. ನಮ್ಮ ಸಂಸಾರ ಹಾಳಾಗೋತೈತೆ.
ಏನು ಭಟ್ರೆ, ಕರ್ಕೊಂಬರೋಕ್ಕೂ ಮುಂಚೆ ಆಲೋಚನೆ ಮಾಡಬೇಕಾಗಿತ್ತಾನೆ? ಹಾಂ, ಆಲೋಚನೆ ಮಾಡಬೇಕಾಗಿತ್ತಲ್ಲ. ನನಗೂ ಒಬ್ಳು ವಯಸ್ಸಿಗೆ ಬಂದಿರೋ ಮಗಳವಳಪ್ಪ, ನಮ್ಗಿರೋಕೆ ಮನೆ ಇಲ್ಲಪ್ಪ ಅನ್ನೋ ಜವಾಬ್ದಾರಿ ಏನೇನು ಐತಾ? ಬೇರೆ ಮನೆ ಹೆಂಗ್ಸನ್ ಕರ್ಕೊಂಬಂದ್ಬಿಟ್ರೆ ಇದು ಸರಿನಾ? ಹಾಂ, ಅವ್ರ ಮಾನ ಮರ್ಯಾದೆ ಏನೇನಾಗೋಗ್ಲಿ, ಇಲ್ಲಿ ನೀವು ಆರಾಮಾಗಿರ್ಬೇಕು. ಏನಮ್ಮ ಸುನಂದಮ್ಮ, ಹಾಂ, ನೀನು ಮಾಡ್ತಾ ಇರೋದು ಸರಿನೇನಮ್ಮ? ನಡಿಯಮ್ಮ, ನಾವು ಅಲ್ಲಿಗೆ ಹೋಗ್ತಾ ಇದ್ದೀರಿ, ಅಲ್ಲೇ ಬಿಡ್ತೀರಿ ಹೋಗಿ, ನಾವೇ ಮಾತಾಡ್ಬಿಟ್ಟು. ಸುನಂದಿ, ನಂದೇನೋ ತಪ್ಪಾಗೋಯ್ತು. ದುಡುಕಿ ಯಾವುದೋ ಕೆಟ್ಟ ನೀರು ಥರ ತಗೊಂಬಿಟ್ಟೆ. ನೀನು ನಿಮ್ಮ ಮನೆಗೆ ಹೋಗಿ ಸುನಂದಿ, ಹೋಗು, ಏನು ಬೇಜಾರು ಮಾಡ್ಕೊಂಬೇಡ. ಯಾರ್ಯಾರ ಹಣೆನಾಗ ಏನೇನು ಬರ್ದೈತೋ ಅದೇ ಆಗೋದು. ನಿಮ್ಮ ಮನೆಗೆ ನೀನು ಹೋಗಿ ಸುನಂದಿ.
ಗೋಪಾಲ, ನನ್ನ ಮೇಲೆ ಇಕ್ಕಿರೋ ಪ್ರೀತಿ ಇಷ್ಟೇನಾ ನೀನು? ಹಾಂ, ಅವತ್ತೇನು ಹೇಳಿ ಕರ್ಕೊಂಬಂದೆ? ನಾನು ಸಾಯೋವರೆಗೂ ನಿನ್ನ ಜೊತೆಗಿರ್ತೀನಿ ಅಂತ ಹೇಳಿ ಕರ್ಕೊಂಬಂದೆ ತಾನೆ. ಇವಾಗ ಇಷ್ಟು ಬಿರಿನ ಬೇಜಾರಾಗ್ಬಿಡ್ತಾ ನಿಂಕ?
ಅಖಿಲಮ್ಮ, ಹೇಳಕ್ಕಿಲ್ಲಮ್ಮ ಅವಳಿಗೆ, ಅವ್ರ ಮನೆಗೆ ಹೊರಟೋಗ್ಲಿ. ನಮ್ಮ ಜೀವನ ಮಾಡೋದೇ ನಮಗೆ ಕಷ್ಟ, ಇನ್ನು ಅವಳನ್ನೆಲ್ಲಿ ಸಾಕೋಣ?
ಸುನಂದಮ್ಮ ನಡಿಯಮ್ಮ ನಡಿ. ಯಾಕೆ ಒಬ್ಬರು ಸಂಸಾರ ಹಾಳು ಮಾಡೋದು? ಹಾಂ, ಒಬ್ಬರು ಸಂಸಾರನ ನಾವ್ಯಾಕಮ್ಮ ಹಾಳು ಮಾಡಬೇಕು? ಹಾಂ, ನಿಂಗೇನು ಮನೆ ಇಲ್ಲ, ಮಠ ಇಲ್ಲ, ಜಮೀನಿಲ್ಲ, ಏನಿಲ್ಲ, ಎಲ್ಲ ಆಯ್ತಲ್ಲ. ಅದನ್ನೆಲ್ಲ ಬಿಟ್ಬಿಟ್ಟು ಇವನಿಂದೆ ಓಡ್ ಬಂದಿದ್ಯಲ್ಲ ನೀನು, ಇನ್ನೆಂಥವಳು ಇರಬೇಕು. ಏಯ್ ಸುನಂದಮ್ಮ, ಆಗಿದ್ದಾಯ್ತು, ನೀನು ನಿಮ್ಮ ಮನೆಗೆ ಹೋಗಮ್ಮ. ನನ್ನ ಮಗನೂ ನನ್ನ ಸೊಸೆ ಹಂಗೆ ಓದ್ತಾವ್ರಂತೆ, ಅವ್ರ ಜೊತೆಗೆ ಹೋಗಮ್ಮ. ಅವ್ರು ಹಂಗೆ ನಿಮ್ಮ ಮನೆಗೆ ಮಾತಾಡಿ ಬಿಟ್ಬಿಟ್ಟು ಹೋಗ್ತಾರಂತೆ, ಹೋಗಮ್ಮ.
ಗೋಪಾಲ, ನೀನ್ ಹೇಳು ಗೋಪಾಲ, ನಾನು ವಾಪಸ್ ಹೋಗ್ಬೇಕೇನಾ? ಹಾ.
ಹ್ಞೂ ಸುನಂದಿ, ವಾಪಸ್ ಹೋಗಬೇಕು. ನಂದೇನೋ ತಪ್ಪಾಗೋಯ್ತು, ಏನೋ ಹೇಳಿದ್ನೆ, ಹೇಳ್ದಂಗೆ ನಡ್ಕೊಳಕ್ಕಾಗಿಲ್ಲ. ಏನು ಮಾಡೋದು? ನಿಮ್ಮ ಮನೆಗೆ ನೀನು ಹೋಗಿ ಸುನಂದಿ.
ಅಖಿಲಮ್ಮ, ನನ್ನ ಗಂಡ ಸುಮ್ಮನೆ ಬಿಡ್ತಾನೇನಮ್ಮ? ನನ್ನ ಕತ್ತರ್ಸಾಕ್ ಬಿಡ್ತಾನೆ ಅಷ್ಟೇ, ಅವ್ನು ಸರಿ ಇಲ್ಲ ಮೊದ್ಲೇ. ನಂಗೆ ದಿಗ್ಲಾತೈತೆ ಅಖಿಲಮ್ಮ ಬರಕ.
ಮನೆ ಬಿಟ್ಟು ಬರೋಕ್ಕೆ ಮುಂಚೆನೇ ಆಲೋಚನೆ ಮಾಡಬೇಕಾಗಿತ್ತು ಸುನಂದಮ್ಮ. ಹಾಂ, ದ್ಯಾವಪ್ಪನ ಹೊರಟು ಅಂತ ಗೊತ್ತು ತಾನೇ? ಮನೆ ಬಿಟ್ಟು ಆಚೆ ಬರೋಕ್ಕೆ ಮುಂಚೆ ಯೋಚನೆ ಮಾಡಬೇಕಾಗಿತ್ತು ನೀನು ಈ ಮಾತನ್ನ. ಇವಾಗಂದ್ರೆ ಏನು ಪ್ರಯೋಜನ?
ನಾನು ನಿಮ್ಮ ಜೊತೆಗೆ ಬರ್ತೀನಿ ಅಖಿಲಮ್ಮ. ನನ್ನ ಗಂಡ ಕೇಳ್ಬೇಕು ನೀವೇ, ಏನೋ ಆಗಿದ್ದಾಗೋಯ್ತಪ್ಪ, ಎಲ್ಲನೋ ಕಂಡು ಬಿಡು ಅಂತ. ಇಲ್ಲಾಂದ್ರೆ ಆ ಮುಂಡೆ ಮಗ ನನಗೆ ಕತ್ತರ್ಸಕ್ಕೂ ರೆಡಿ ಅಖಿಲಮ್ಮ.
ಏನು ದಿಗ್ಲು ಬೀಳ್ಬೇಡ ಹೋಗೆ. ನನ್ನ ಮಗನೂ ನನ್ನ ಸೊಸೆ ಇರ್ತಾರೆ, ಮಾತಾಡ್ತಾರೆ, ಹೋಗು. ಇನ್ನೊಂದ್ಕಿತ ಈ ಕೆಲ್ಸಗಳೆಲ್ಲ ಮಾಡಬೇಡ ನೀನು. ಶಂಕರ, ಅಖಿಲ, ಈ ಮನೇನೋ ಇರೋ ಇಷ್ಟಾಗ್ಲ ಜಮೀನು ಅವನ ಹೆಸ್ರಿಗೆ ಮಾಡಿಕೊಡ್ರಪ್ಪ. ನಾನು ಯಾವತ್ತೂ ಏನೂ ಕೇಳಿಲ್ಲ ನಿಮ್ಮನ್ನು, ಮಾಡಿಕೊಡ್ರ.
ಅಮ್ಮ, ನಮ್ಮದೇನೂ ಇಲ್ಲ. ನಾಳೆ ಶ್ರೀಮಂತಕ್ಕೆ ಬನ್ನಿರಿ ನಿಮ್ಮ ನಾಲ್ಕು ಜನನು. ಮಕ್ಳ ಹತ್ರ, ಅಜಯ್ ಹತ್ರ, ವಿಜಯ್ ಹತ್ರ ಮಾತಾಡ್ರಿ. ಅವ್ರು ಏನಾದರೂ ಒಪ್ಪಿದ್ರೆ ನಾನು ಅದನ್ನು ನಿಮ್ಮ ಹೆಸ್ರಿಗೆ ಬರ್ಕೊಡ್ತೀನಮ್ಮ. ಅವ್ರು ಒಪ್ಪಿಲ್ಲ ಅಂತಂದರೆ ನಾನೇನು ಕೇಳಬೇಡ ನೀನು, ಅದು ನೀವು ಮಾಡಿರೋ ತಪ್ಪು. ಅವ್ರೇನಾದರೂ ನಿಮ್ಮನ್ನು ಕ್ಷಮಿಸಿ ಜಾಗನೂ ಮನೆ ಬರ್ಕೊಟ್ರೆ ಬರ್ಸ್ಕೊಳ್ರಿ, ಇಲ್ಲ ಅಂತಂದರೆ ಇಲ್ಲ.
ಹಾಂ ಸರಿನಪ್ಪ, ಬರ್ತೀರಿ. ಇವ್ರನ್ನೆಲ್ಲ ಕರ್ಕೊಂಡು ಬರ್ತೀನಿ ನಾನು. ಹ್ಞೂ ಸರಿ ಅತ್ತೆ, ನಾವಿನ್ನು ಹೊರಡ್ತೀರಿ. ನಡಿಯಮ್ಮ ಸುನಂದಮ್ಮ, ಎದ್ದೇಳಮ್ಮ, ಎದ್ದೇಳು, ಕರ್ಕೊಂಡು ಹೋಗ್ತಾ ಇದ್ದೀನಿ, ಎದ್ದೇಳು ನಡಿ. ದ್ಯಾವಪ್ಪನ ಅದೇನು ಮಾತಾಡ್ತಾನೆ ನಾನು ನೋಡೇ ಬಿಡ್ತೀನಿ, ನಡಿ.